ನೋಡಿ ಫ್ರೆಂಡ್ಸ್, ನಿನ್ನೆ ಇಷ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದು ಫುಲ್ ತುಂಬೋಗೈತೆ. ಇವತ್ತು ಸ್ವಲ್ಪ ಬಿಸಿಲೈತೆ, ಎಲ್ಲ ಕಡೆ ಬಟ್ಟೆ ಒಣಗಾಕಿದ್ದೀನಿ. ಇವತ್ತು ನನ್ನ ಮಗ ಟೊಮೆಟೊ ಬಾತ್ ಮಾಡ್ತಾ ಇದ್ದಾನೆ. ಈಗ ತೊಳೆದವಳ ಯಾವಾಗ ಆತೈತೆ? ನಿನ್ನೆ ಫ್ಲಿಪ್ಕಾರ್ಟಲ್ಲಿ ಮುಂಚೆ ಅವತ್ತು ತರಿಸ್ದಾಗ ಗೋರಿಕಾಯಿ ತರಿಸಿದ್ದು, ಇವತ್ತು ನೋಡಿ ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಇವಾಗ ಬಸ್ಸಾರು ಮಾಡೋಕ್ಕೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಬೆಡ್ಶೀಟ್ ಎತ್ತು ಚಿಂಟು. ಬಿಸಿ ಬಿಸಿ ರೈಸ್ ಬಾತ್. ಏನು ಇವತ್ತು ಕಲರ್ ಕಲರ್ ಕಾಣಿಸ್ತೈತೆ? ಅರ್ಶಿನ ಪುಡಿ ಜಾಸ್ತಿ ಹಾಕ್ದಾ?
ಅರಿಶಿನ ಪುಡಿ ಯಾವಾಗಲೂ ಕಾಲು ಸ್ಪೂನ್ ಹಾಕ್ತಾ ಇದ್ದೆ, ಅರ್ಧ ಸ್ಪೂನ್.
<laughs> ಇವಾಗ ತಿನ್ಬೇಕು ಫ್ರೆಂಡ್ಸ್. ನಿಜ ಹೇಳು, ತುಪ್ಪ ಹಾಕ್ದ? ತುಪ್ಪ ತುಪ್ಪ ಥರ.
ಎಣ್ಣೆ ಹಾಕಿರೋದು. ನೀರು ಜಾಸ್ತಿ ಹಾಕಿದೆ, ಅರ್ಧ ಲೋಟ.
ಚೆನ್ನಾಗೈತೆ ಚೆನ್ನಾಗೈತೆ ಚೆನ್ನಾಗೈತೆ. ಒಂದು ಫೋಟೋ ತಮ್ಮನೇಲಿ.
ಏ.
ಏನು? ಚೆನ್ನಾಗೈತೆ, ಚೆನ್ನಾಗೈತೋ.
ಒಂದ್ಸತಿ ಮಾಡ ಆ ಥರ.
<laughs> ಅದೇನು ಬರ್ತದೆ ಇನ್ನೊಂದ್ಸತಿ? ಚೆನ್ನಾಗೈತೆ ಬಿಡು. ಚೆನ್ನಾಗೈತೆ, ಸೊಳೆನೂ ಚೆನ್ನಾಗೈತೆ.
ತಿರುಗಿಸೋದು.
ಜಾಸ್ತಿ ಹಣ್ಣು ಬಂದರೆ ಅಮ್ಮಂಗೆ ಒಂಚೂರು.
ಇದು ಕೊಳ್ತೋಗಿರೋ ಕಾಣಿಸ್ತದೆ ಇದು.
ಚೆನ್ನಾಗೈತೆ. ಇನ್ನೊಂದು ಹಣ್ಣು ತರಕ್ಕೆ.
ಸಾಕಾ?
ಇನ್ನ ಮಾಡ್ತಾನೆ ಇರು. ಒಂದು ಎಷ್ಟು ನಿಮಿಷ, 1 ನಿಮಿಷ 2 ನಿಮಿಷ ಆಗಿದೆ. ಕುಯ್ತಾ ಅವ್ನು ಕುಯ್ಯೋದನ್ನ ತೆಗಿ, ನಂದು ತೆಗಿ, ಹಂಗೆ ಇಟ್ಕೊಂಡಿರು.
ಕರೆಕ್ಟ್ ಟೈಮ್ ಕುಯ್ದಿದ್ದೆ. ಇನ್ನು 2 ದಿವಸ ಗಮ್ಮನ್ಲಿ ಅಂದಿದ್ರೆ ಹಣ್ಣು ಹೋಗ್ಬಿಡೋದು. ನೋಡು, ಇದು ಇನ್ನೂ ಕುಯ್ಬೇಕು ಚೆನ್ನ.
ಕರೆಕ್ಟಾಗಿ ತೊಳೆ ಬರ್ತವೆ.
ತಿನ್ನಕ್ ಚೆನ್ನಾಗವಲ್ಲ, ತೊಳೆ ಕರೆಕ್ಟಾಗಿ ಕುಯ್ದಿದ್ದೀವಿ.
ಅಲ್ಲ, ಇದು ಬರ್ತವೆ, ಇನ್ನೂ ಕುಯ್ಯಂಗಿಲ್ಲ.
ತಾತ ಕುಯ್ದಿತ್ತಲ್ಲ.
ಅರ್ಧ ಕುಯ್ಯೋದಲ್ಲ, ಫುಲ್ಲು.
ಹ್ಞೂ, ಆಯಿತು, ಒಂದು ಸೆಕೆಂಡ್.
ಒಂದು ನಿಮಿಷ ಆಯ್ತಾ?
ಹ್ಞೂ.
ಹ್ಞೂ, ಸಾಕು ಬಿಡು. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ನೋಡಿ. ಇನ್ನೊಂಚೂರು ರುಬ್ಬೇಕಂತ. ಟೇಸ್ಟ್ ಆಗೈತೆ. ಉಪ್ಪು ಸಾರ, ಉಪ್ಪು ನೀರು ಖಾರ ನನಗೆ ಬರೋದಿಲ್ಲ. ಒಬ್ರು ವ್ಲಾಗರ್ ಇದ್ದಾರೆ ಮಧು ಅಂತ, ಶಿವ ಮಧು, ನೀವು ನೋಡಿರ್ಬೇಕು. ಅವರು ಯಾವಾಗ ತೋರಿಸ್ತಾರಲ್ಲ, ಅದನ್ನ ನೋಡ್ಕೊಂಡು ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡಿರೋದು ಉಪ್ಪು ನೀರು ಖಾರ. ನೋಡಿ, ಗೋರಿಕಾಯ್ದು ಮಾಡಿದ್ದೀನಿ. ಗೋರಿಕಾಯಿ ಹೆಸರು ಕಾಳು ಹಾಕಿ ಬೇಯಿಸ್ಕೊಂಡು ಈ ಥರ ನೀರು ಸೋಸಿದ್ದೀನಿ. ಈ ನೀರಿಗೆ ಇದು ಉಪ್ಪು ನೀರು ಖಾರ ಅಂತೆ. ಏನು ಕುದ್ಸಂಗಿಲ್ಲ, ನೀರನ್ನ ಬಿಟ್ಕೊಂಡು ಸೈಡಲ್ಲಿ ಒಂದು ಸ್ಪೂನು ಖಾರ ಹಾಕ್ಕೊಂಡು ನಾವೇ ಕಲ್ಸ್ಕೊಂಡು ತಿನ್ನೋದಂತೆ. ಅದನ್ನ ಮಾಡಿದ್ದೀನಿ. ಆದರೆ ಇದು ಮುದ್ದೆ ತಿನ್ನಬೇಕು, ಮುದ್ದೆಗೆ ಹಸಿಟ್ಟಿಲ್ಲ, ಖಾಲಿಯಾಗಿದೆ. ಅದಕ್ಕೆ ಇವಾಗ ಅನ್ನನೇ ತಿಂದು ನೋಡ್ಬೇಕು ಹೆಂಗಿದೆ ಅಂತ. ಪಲ್ಯಕ್ಕೆ ಮಾತ್ರ ಒಗ್ಗರಣೆ ಹಾಕ್ತಾ ಇದ್ದೀನಿ. ಅವ್ರ ಚಾನಲ್ ಹೆಸರು ಮಧು ಅಂತ, ಯಾವಾಗೂ ನೋಡ್ತಾನೆ ಇರ್ತೀನಿ ನಾನು. ಮಧು, ಶಿವ, ಆಮೇಲೆ ಅವ್ರ ಮನೇಲಿ ಒಂದು ನಾಯಿ ಇದೆ, ಅದು ಚೆನ್ನಾಗಿರುತ್ತೆ. ಯಾವಾಗೂ ಉಪ್ಪು ನೀರು ಖಾರ ಮಾಡ್ತಾನೆ ಇರ್ತಾರೆ. ಅದಕ್ಕೆ ನೋಡಿ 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 ಅದು ಹೆಂಗಿರುತ್ತೆ ಅಂತ ನಾನು ಮಾಡಿದೆ. ಆದರೆ ಮುದ್ದೆ ತಿಂದು ನೋಡಿದ್ರೆ ಚೆನ್ನಾಗಿರ್ತಾ ಇತ್ತು, ಅದ್ರ ಟೇಸ್ಟ್ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಇವಾಗ ಏನು ಮಾಡೋಕ್ಕಾಗಲ್ಲ, ಮುದ್ದೆ ಇಲ್ಲ, ಅದಕ್ಕೆ ಇವಾಗ ಇದನ್ನ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೆ ಅವ್ನು ಪಲಾವ್ ಮಾಡಿದ್ದು, ಪಲಾವ್ ತಿಂತಾ ಇದ್ದಾನೆ.
ವಿಡಿಯೋ ನೋಡ್ಬೇಕಾ?
ಯಾಕೆ?
ಝೂಮಲ್ಲಿ ಬಂದ್ಬಿಟ್ಟ, ನಾನು ಝೂಮಲ್ಲಿ ಹೋಗ್ಬಿಟ್ಟೆ.
ಸ್ಕ್ರೀನ್ ಯಾಕೆ ಟಚ್ ಮಾಡ್ತೀಯ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಏನು?
ನೀನು ಆಫು ಮಾಡಬೇಡ, ಆನು ಮಾಡಬೇಡ, ಸ್ಕ್ರೀನ್ನ ಮುಟ್ಲೇಬೇಡ.
ನೀನ್ ಏನ್ ಅನ್ಕಂಡೆ?
ಯಾಕೆ ಮಾಡ್ದೆ?
ಇಷ್ಟೊಂದ್ ಹತ್ರ ಅವನೇ, ನಾನು ಹಿಂಗ್ ತೆಗ್ದೆ, ಫುಲ್ಲು ಸ್ವಲ್ಪ ಝೂಮಲ್ಲಿ ಬಂದ, ಅದಕ್ಕೆ ಅವ್ನ ಮುಖ ನಿಂಗಂದೆ ಅಂತ ಅಂದಿತ್ತು ನಾನು.
ಸರಿ, ಮೊನ್ನೆ ಮಾಡಿರೋ ವಿಡಿಯೋದಲ್ಲೂ ಹಂಗೆ ಸ್ಕ್ರೀನ್ಗೆ ಟಚ್ ಮಾಡಬೇಡ ಬಿಟ್ಟು.
ನಾನು ಯಾವ ಸ್ಕ್ರೀನ್ಗೂ ಟಚ್ ಮಾಡಲ್ಲ.
ಟಚ್ ಮಾಡಿದ್ಯಾ? ನಾನು ಅಲ್ಲಿ ಕುತ್ಕೊಂಡು ಮಾತಾಡೋವಾಗ ಎಲ್ಲ ಹಿಂಗ್ ಹಿಂಗ್ ಹೋಗೋದು, ಹಿಂಗ್ ಬರೋದು, ಹಿಂಗ್ ಹೋಗೋದು, ಹಿಂಗ್ ಬರೋದು ಮಾಡಿ.
ಹೌದು, ಅದು ಲೈಟಿಂದ. ನನ್ನ ಪಾಡಿಗೆ ನಾನು ಹೆಂಗೆ ಇತ್ತು ಕೈನ ಹಂಗೆ ಇಟ್ಕೊಂಡಿರ್ತೀನಿ. ಇನ್ನೊಂದು ಕೈನ ಫೋನ್ಗೂ ಟಚ್ ಮಾಡಲ್ಲ.
ನೋಡಿ ಫ್ರೆಂಡ್ಸ್, ಖಾರ ಇದಕ್ಕೆ ಹಾಕಿದ್ದೀನಿ, ಆದರೆ ಹೆಂಗೈತೋ ಗೊತ್ತಿಲ್ಲ. ಇದು ನೀರು ಬೇಯಿಸಿರೋದು, ಇದು ಪಲ್ಯ. ಇವಾಗ ತಿಂದು ನೋಡು, ಅನ್ನಕ್ಕೆ ಹೆಂಗಿರುತ್ತೋ ಗೊತ್ತಿಲ್ಲ, ಏನು ಮಾಡಲಿ. ಇವಾಗ ತಿಂದು ನೋಡೋದು. ಚೆನ್ನಾಗಿ ಅನ್ನಕ್ಕೆ ಸೆಟ್ ಆಗಲಿಲ್ಲ ಅಂದರೆ ಆಮೇಲೆ ಸ್ವೀಟ್ ಮಾಡಿಸಿ ಮುದ್ದೆ ಮಾಡ್ಕೊಂಡು ತಿನ್ನೋದು. ಈ ಥರ ಮಾಡಿದ್ದೀನಿ ಖಾರ, ನೋಡೋಣ ಹೆಂಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಇದು ಖಾರ ಹಾಕ್ಕೊಂಡಿದ್ದೀನಿ. ನೀರಲ್ಲಿ ಬಿಟ್ಕೊಳೋದು ಅಂತ ಗೊತ್ತಿಲ್ಲ. ಒಂದು ಬಟ್ಲಿಗೆ ಬಿಟ್ಕೊಳ. ಇದಕ್ಕೆ ಬಿಟ್ಕೊಂಬಿಡ್ತೀನಿ, ಇಲ್ಲಾಂದರೆ ಪಲ್ಯಕ್ಕೆಲ್ಲ ಓತೈತೆ. ಆಮೇಲೆ ಇಷ್ಟಿಷ್ಟೇ ಬಿಟ್ಕೊಂಡು, ಇದು ಗೋರಿಕಾಯ್ದು, ಅದಕ್ಕೆ ನೀರು ಈ ಕಲರ್ ಇದೆ. ಇದು ಪ್ಲೇಟ್, ಇದ್ರ ಮೇಲೆ ಪೇಪರ್. ಬನ್ನಿ ಫ್ರೆಂಡ್ಸ್, ಇವಾಗ ತಿನ್ನೋಣ ಹೆಂಗಿರುತ್ತೆ ಅಂತ. ಇದು ಕೂಡ್ಕೊಡೋ ಒಂದು ಇಲ್ಲಿಗೆ. ಅದು ಮುದ್ದೆ ನೋಡಿದರೆ ಅದು ರಿಯಲ್ ಟೇಸ್ಟ್ ಗೊತ್ತಾತಿತ್ತು. ಇವಾಗ ಇದು ಇಲ್ಲಿ ಬಿಟ್ಕೊಳೋದು, ಮಿಕ್ಸ್ ಮಾಡಿ ಮುದ್ದೆ ತಿಂತಾರವರು. ಇವಾಗ ತಿಂತಾ ಇದ್ದೀನಿ, ಹೆಂಗೈತೆ ಗೊತ್ತಿಲ್ಲ, ನೋಡೋಣ. ಮೆಣಸು ಬೆಳ್ಳುಳ್ಳಿ ಖಾರ ಥರ ಐತೆ. ನಾನು ನೀರು ಉಯ್ಕೊಂಬೇಕಿರ್ಬೇಕು. ಇದ್ರಲ್ಲಿ ಅನ್ನ ಅಂತೂ ತಿನ್ನೋಕ್ಕಾಗಲ್ಲ, ಮುದ್ದೆನೇ ಸರಿ ಇದಕ್ಕೆ. ಚಿಟ್ಟು ಚೆನ್ನಾಗೈತೆ, ಆದರೆ ಮುದ್ದೆನೇ ಸರಿ ಇದಕ್ಕೆ, ಅನ್ನ ತಿನ್ನೋಕ್ಕಲ್ಲ.
ನಾವು ಹುಷಾರಿಲ್ಲ ಅಂದರೆ ಮೆಣಸು ಬೆಳ್ಳುಳ್ಳಿ ಖಾರ ಮಾಡ್ತೀವಿ, ಆ ಥರನೇ ಐತಿ ಸೇಮ್. ತಿನ್ನಕ್ಕಾಗ್ತಾ ಇಲ್ಲ ಚಿಂಟು, ಅನ್ನ ತಿನ್ನೋಕೆ ಸಾಧ್ಯನೇ ಇಲ್ಲ ಇದರಲ್ಲಿ. ಹೆಂಗೆ ತಿನ್ನಲಿ ಚಿಂಟು? ತುಪ್ಪ ಹಾಕ್ಬಾರೆ ಒಂಚೂರು, ಅವಾಗ ಚೆನ್ನಾಗಿರ್ತದಂತ. ಅನ್ನ ತಿನ್ನೋಕ್ಕಾಗಲ್ಲ, ಮುದ್ದೆ ತಿನ್ಬೋದು. ಅನ್ನ ಹಾಕೊಂಡು ಅಷ್ಟು ತಿನ್ನೋಕ್ಕಾಗ್ತದ. ಮೆಣಸು ಬೆಳ್ಳುಳ್ಳಿ ಖಾರ. ನೀನೇನ್ ಮಕ ಏನ್ ಬಿದ್ದೋಗೈತೆ ಅಂತ ಹಿಂಗ್ ಇಟ್ಕೊಂಡಿದ್ಯಾ ಮಕನ?
ನನ್ನ ಮಗ ಏನೋ ನೋಡ್ತೀನಿ, ನೀನು ಸುಮ್ಮನೆ ನಿನ್ ಪಾಡಿಗೆ ತಿನ್ನು. ನನ್ನ ಮಗ ಏನೋ ಆಗಿಲ್ಲ.
ಒಳ್ಳೆ ಏನೋ ಕಳ್ಕೊಂಡು ಅವಳಂಗ್ ನಿಂತವಳೆ. ಹೋಗ್ ಪಲ್ಯ ಹಾಕೊಂಡ್ ತಿನ್ನು.
ನಾನು ತಿನ್ನಲ್ಲ ಏನೂ, ನಾವು ಹೊಟ್ಟೆ ಹಸಿತಿಲ್ಲ.
ನೀರು ತಗೊಂಡೋಗ ಅದಕ್ಕೆ ಉಯ್ಯಿ. ಬೆಳಗ್ಗೆ ಕತ್ ಖಾರ ಏನೋ ತಗೋ ತುಪ್ಪನ. ತುಪ್ಪ ಹಾಕೊಂಡ್ರೆ ಒಂಚೂರು ಚೆನ್ನಾಗೈತಿ. ನಾವು ಮಾಡೋ ಬಸ್ಸಾರೇ ಬೇರೆ, ಇದೇ ಬೇರೆ. ಉಪ್ಪು ನೀರು ಖಾರ. ಇದಿಷ್ಟ ಇರೋರು ತಿಂತಾರೆ, ನನಗೆ ತಿನ್ನೋಕ್ಕಾಗಲ್ಲ. ತಿನ್ನೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಅನ್ನ ಕಲ್ಸ್ಕೊಂಡ್ಬಿಟ್ಟಿದ್ದೀನಿ. ಮುದ್ದೆ ತಿನ್ನಬೇಕು, ಆದರೆ ಈ ಥರ ಅನ್ನ ಕಲಸಿದ್ದೀನಿ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.